ಉತ್ತರ ಕನ್ನಡ ಜಿಲ್ಲೆಯ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ವಿಜ್ಞಾನ ಮಾದರಿ ಪ್ರದರ್ಶನ ಸ್ಪರ್ಧೆಯನ್ನು ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳು ಮಾಡಿದ ವಿಜ್ಞಾನ ಮಾದರಿಗಳನ್ನು ವೀಕ್ಷಿಸಿ ಸಲಹೆ ನೀಡಿದರು. ಉಪ ವಿಭಾಗಾಧಿಕಾರಿ ಕನಿಷ್ಕಾ ಶರ್ಮಾ ಹಾಗೂ ತಹಶೀಲ್ದಾರ್ ಎನ್ಎಫ್ ನೊರೋನಾ ಅವರು ವಿದ್ಯಾರ್ಥಿಗಳು ಮಾಡಿದ ವಿಜ್ಞಾನ ಮಾದರಿಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ಲತಾ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಹಾಸ್ ರಾಯ್ಕರ್, ಜೆಎಸ್ ನಾಯ್ಕ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಇತರ ಇಲಾಖೆಯ ವಿವಿಧ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಬಿಎನ್ ನಾಯಕ್ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಮಹತ್ವ ಹಾಗೂ ಉದ್ದೇಶವನ್ನು ಸಂಕ್ಷಿಪ್ತವಾಗಿ ತಿಳಿಸಿದರು. ವಿಜ್ಞಾನ ಮಾದರಿ ಪ್ರದರ್ಶನ ಸ್ಪರ್ಧೆಗೆ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಭೌತಶಾಸ್ತ್ರ ಉಪನ್ಯಾಸಕ ಪ್ರಕಾಶ್ ಅಣ್ವೇಕರ್, ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನ ಭೌತಶಾಸ್ತ್ರ ಉಪನ್ಯಾಸಕ ಸಂಜಯ್ ಸೂರ್ಯಭಟ್ ತೀರ್ಪುಗಾರರಾಗಿ ಆಗಮಿಸಿದರು.
ಪೊಲ್ಯೂಷನ್ ತುಂಬ ಹಾನಿಕರ ಅಲ್ವಾ? ಅದರಿಂದ ಸಾವು ಕೂಡ ಆಗುತ್ತೆ. ಆದ್ದರಿಂದ ನಾವು ಈ ಮಾಡಿದ ಮಾಡೆಲ್ ಇದೆಯಲ್ಲ, ಇದು ವೆಹಿಕಲಿಂದ ಬರುವಂಥ ಎಮಿಷನ್ ಇರುವುದಿಲ್ಲ, ಅದು ಇಲ್ಲಿ ಒಂದು I C sensor ಅಂತ ಇರ್ತದೆ. ಅಲ್ಲೇ ಅದ್ರ ಮುಂದೆ ಬಂದಾಗೆ ಹೀಗೆ ಮೋಟ್ರ್ ಚಾಲು ಆದಾಗ ಇಲ್ಲಿಂದ ಬರೋ ಎಲ್ಲ ಎಮಿಷನ್ ಇದು ಅಬ್ಸಾರ್ಬ್ ಮಾಡುತ್ತೆ. ಇಲ್ಲಿಂದ ಅಬ್ಸಾರ್ಬ್ ಮಾಡಿದ ಎಲ್ಲ ಇಲ್ಲಿ ಇದು ಇಲ್ಲೇ ಇದ್ರೊಳಗೆ ಹೋಗುತ್ತೆ. ಇಲ್ಲಿ ಸ್ಮೋಕ್ ಫಿಲ್ಟರ್ಸ್ ಇದ್ದಾವೆ ಎರಡು. ಹೀಗೆ ಅದು ಬಂದದ್ದು ಕಾರ್ಬನ್ ಡೈಆಕ್ಸೈಡ್ ಇರುವುದಿಲ್ವಾ, ಅದರಿಂದ ಅದು ಇದ್ರೊಳಗೆ ಹೋಗ್ತದೆ. ಇದು ಮೈನ್ಯೂಟ್ ಗ್ಯಾಪ್ಸ್ ಇರ್ತದಲ್ಲ, ಅದರಿಂದ ಆಕ್ಸಿಜನ್ ಎಲ್ಲ ಬರ್ತದೆ. ಆದರೆ ಕಾರ್ಬನ್ ಅದರೊಳಗೆ ಸ್ಟೋರ್ ಆಗ್ತದೆ. ಮತ್ತು ಅದು ಕಾರ್ಬನ್ ನಾವು ಯೂಸ್ ಮಾಡ್ಬೋದು. ಮತ್ತು ಇದು ಈಗ ಇದು ವೆಹಿಕಲ್ ಮೋಟ್ರ್ ಟರ್ನ್ ಆಗ್ತದೆ. ಆದ್ದರಿಂದ ನಾವು ಅದು ವೇಸ್ಟ್ ಆಗುವಂಥ ಏರ್ ಪೊಲ್ಯೂಷನ್ ಇರುತ್ತಲ್ಲ, ಅದರಿಂದ ನಾವು ಇಂಕ್ ಮಾಡ್ತೀವಿ.
ಹುಡುಗರಿಗಂತ ಮಾಡಿದ್ದು. ಇದರಲ್ಲಿ ಯಾರಾದರೂ ಮುಂದೆ ಬಂದರೆ ಅವ್ರಿಗೆ ಡಿಟೆಕ್ಟ್ ಮಾಡ್ತದೆ ಮತ್ತು ದೊಡ್ಡದಾಗಿ ಸೌಂಡ್ ಕೊಡ್ತದೆ ಅವ್ರಿಗೆ ಡೈರೆಕ್ಷನ್ ಚೇಂಜ್ ಮಾಡಬೇಕಾ ಕಡೆಗೆ. ಮತ್ತೆ ಇದಕ್ಕೆ ನಾವು ಒನ್ ಮೀಟರ್ ಡಿಸ್ಟೆನ್ಸ್ ಸೆಟ್ ಮಾಡಿದ್ದೀವಿ. ಮತ್ತು ಇದಕ್ಕೆಲ್ಲ ಕೋಡ್ ಮಾಡ್ಕೊಂಡು ಇದು ಮಾಡಿದ್ದೀವಿ. ಅದರಿಂದ ಫೈವ್ ವೋಲ್ಟ್ ಬಜರಿಂದ ಸೌಂಡ್ ಬರ್ತದೆ. ಆ ಸೌಂಡಿಂದ ಅವ್ರು ಡೈರೆಕ್ಷನ್ ಚೇಂಜ್ ಮಾಡ್ತಾರೆ.
ಮುಂದ್ಗಡೆ ಏನಾದ್ರು ಆಬ್ಜೆಕ್ಟ್ ಬಂದಿದೆ ಅಂತ ಗೊತ್ತಾಗ್ತದೆ. ಇದ್ರಲ್ಲಿ ಒಂದು ಡೆಮೋ ಡೆಮೋ
ಡೆಮೋ ಕೊಡಿ.
ಎಲ್ಲ ಕಾಂಟ್ರಾಕ್ಟ್. ಹ್ಞೂ, ಇದು ಕಾರವಾರ. ಹಾಂ, ಯೆಲ್ಲೋ ಕಲರ್ ಎಮ್ ಟೆಕ್ ಆಗಿದೆ.
Canara plus news, Karwar.